ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳಲಿರುವ ಮಾವುತರ ಕುಟುಂಬದವರಿಗೆ ಮೈಸೂರಿನಲ್ಲಿ ಇಂದು ಯೋಗ ತರಬೇತಿ ನೀಡಲಾಗುತ್ತಿದೆ. ಅಂಬಾವಿಲಾಸ ಅರಮನೆ ಆವರಣದಲ್ಲಿ ಗಜಪಡೆಗಳ ಮಾವುತರು ಹಾಗೂ ಕಾವಾಡಿಗ ಕುಟುಂಬದವರ ಮಹಿಳೆಯರು ಮತ್ತು ಮಕ್ಕಳಿಗೆ ವಿವಿಧ ಆಸನಗಳನ್ನು ಹೇಳಿಕೊಡಲಾಯಿತು.
ಯೋಗ ಹೇಳ್ಕೊಡ್ತಿದ್ದಾರೆ, ತುಂಬ ಚೆನ್ನಾಗಿ ಕಲಿತಾ ಇದ್ದೀವಿ.
ದೂರದರ್ಶನದೊಂದಿಗೆ ಆದಿವಾಸಿ ಮಹಿಳೆ ರೂಪಾ, ಯೋಗಾಭ್ಯಾಸದಿಂದ ಆರೋಗ್ಯದಲ್ಲಿ ಉತ್ತಮ ಬೆಳವಣಿಗೆ ಕಂಡುಬಂದಿದೆ, ಮನಸ್ಸು ಹಗುರ ಅನಿಸುತ್ತಿದೆ ಎಂದರು.
ಮನೆಗೆ ಹೋದ್ಮೇಲೆನೂ ಮಾಡ್ತೀವಿ.
ಊರಿಗೆ ಹೋದ್ಮೇಲೆ ಮಾಡ್ತೀವಿ, ಇಲ್ಲಾದರೆ ಅವ್ರು ಹೇಳ್ಕೊಡ್ತಾರಲ್ಲ, ಅದಕ್ಕೆ ಇಲ್ಲಿ ಮಾಡ್ತಾ ಇದೀವಿ, ಕಲಿತಾ ಇದ್ದೀವಿ. ಊರಿಗೆ ಹೋದ್ಮೇಲೆ ಅದನ್ನ ಪ್ರಾಕ್ಟೀಸ್ ಮಾಡ್ತಾ ಇರ್ತೀವಿ.
ಹೇಳ್ಕೊಟ್ಟಿದ್ದಾರೆ, ಈ ರೀತಿ ಆದರೆ ನಮಗೆ ಈ ರೀತಿ ಮಾಡ್ತಾ ಮಾಡಿದ್ರೆ ಒಳ್ಳೇದಾಯ್ತದೆ ಅಂತ.
ಮತ್ತೋರ್ವ ಮಹಿಳೆ ಪ್ರೇಮ, ಪ್ರತಿನಿತ್ಯ ಯೋಗ ಕಲಿಯುವುದರಿಂದ ದೈನಂದಿನ ಬದುಕಿನಲ್ಲಿ ಹಲವಾರು ವ್ಯತ್ಯಾಸಗಳಾಗಿದ್ದು, ದಸರಾ ಮುಗಿದ ನಂತರವೂ ಕಾಡಿನಲ್ಲಿ ಯೋಗಾಭ್ಯಾಸ ಮಾಡುತ್ತೇವೆ ಎಂದು ಹೇಳಿದರು.
ಅದೇ ರೀತಿ ನಾವು ಮನೆಗೆ ಹೋದ್ರೂ ಅವರು ಯಾವ ರೀತಿ ಹೇಳ್ಕೊಟ್ಟಿದ್ದಾರೆ ಆ ರೀತಿ ನಾವು ಮಾಡ್ಕೊಂಡು ಹೋಗ್ತೀವಿ. ನಮಗೆ ಅದೇ ಮೆಡಿಸನ್ ಇಲ್ಲದೆ ಈ ಇವು ಹೇಳ್ಕೊಟ್ಟ ಯೋಗದಲ್ಲಿ ಒಳ್ಳೇದಾಯ್ತದೆ ಅಂತಂದಿದ್ದಾರೆ. ಅದೇ ರೀತಿ ಮಾಡ್ತೀವಿ. ಇನ್ನು ನಮಗೆ ಮುಂದೆ ಒಳ್ಳೇದಾಯ್ತದೆ ಅಂತ ಯೋಚನೆ ಮಾಡ್ತೀವಿ.
ಹಿರಿಯ ಮಹಿಳೆ ಸಣ್ಣಮ್ಮ, ಯೋಗ ಕಲಿತ ನಂತರ ದೇಹದಲ್ಲಿನ ಹಲವು ನೋವುಗಳು ಮಾಯವಾಗಿದ್ದು, ಪ್ರತಿನಿತ್ಯವೂ ಯೋಗ ಕಲಿಯಲು ಮುಂದಾಗಿದ್ದೇವೆ ಎಂದರು.
ಇದ್ದೀವಿ. ನನಗೆ ಈಗ ಇದು ಶರೀರ ಎಲ್ಲ ಸ್ವಲ್ಪ ಸಡಿಲ ಆದಂಗೆ ಆಗಿದೆ. ಈಗ ನಾವು ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀವಿ. ಅವರು ಮಾಡಿಸ್ತಾ ಇದ್ದಾರೆ, ಮಾಡ್ತಾ ಇದ್ದೀವಿ. ನಾವು ಮನೆಗೆ ಹೋದ್ರೂ ಇದನ್ನ ಮಾಡ್ತಾನೆ ಇರ್ತೀವಿ.
ಯೋಗ ಶಿಕ್ಷಕಿ ಬಿಎಂ ಪುಷ್ಪ, ಮಾವುತರ ಕುಟುಂಬದವರಿಗೆ ಪ್ರತಿನಿತ್ಯ ಯೋಗ ಕಲಿಸುತ್ತಿದ್ದೇವೆ.
ಮಹಿಳೆ ಮಕ್ಕಳು ಬರೋದು ಸ್ವಲ್ಪ ಯೋಚನೆ ಮಾಡ್ತಿದ್ರು. ನಮ್ಮ ಹತ್ರ ಮಾತಾಡುವಾಗ ಹೇಗೆ ಇವರು ಹೇಗೆ ಮಾತಾಡಿಸ್ತಾರೆ ಅನ್ನೋ ಭಯ ಇತ್ತು ಅವ್ರಿಗೆ ಅನ್ಸುತ್ತೆ.
ಮೊದಲು ಸ್ವಲ್ಪ ಹಿಂಜರಿಕೆ ತೋರುತ್ತಿದ್ದರು, ತದನಂತರ ಹೆಚ್ಚಿನ ಆಸಕ್ತಿ ತೋರುತ್ತಿದ್ದು, ಹೇಳಿಕೊಟ್ಟಿದ್ದನ್ನು ಸರಿಯಾಗಿ ಕಲಿಯುತ್ತಿದ್ದಾರೆ ಎಂದು ತಿಳಿಸಿದರು.
ಹಾಗಾಗಿ ಈಗ ನನ್ನ ಜೊತೆ ಮುಕ್ತವಾಗಿ ಬೆರೀತಿದ್ದಾರೆ ಅವರೆಲ್ಲ. ಮತ್ತೆ ನಮ್ಮ ನಮ್ಮ ಜೊತೆ ತುಂಬಾ ಪ್ರೀತಿಯಿಂದ ನಡ್ಕೋತಾರೆ, ಅದು ನಮ್ಗೆ ಬಹಳ ಖುಷಿ. ಮತ್ತೆ ಹೇಳ್ಕೊಟ್ಟಿದ್ನ ಸಮಾಧಾನವಾಗಿ ಕೇಳಿಸ್ಕೊಂಡು ಕಲಿತಾ ಇದ್ದಾರೆ, ಅದೊಂದು ಖುಷಿ ವಿಚಾರ. ಮತ್ತೆ ಕೆಲವ್ರು ಹೇಳಿದ್ರು, ನಾವು ಇವತ್ತು ಇದನ್ನೆಲ್ಲ ಮಾಡ್ಕೊಂಡಿದ್ದಕ್ಕೆ ಒಂದ್ ಸ್ವಲ್ಪ ಮೈಯೆಲ್ಲ ಹಗುರ ಅನಿಸ್ತಿದೆ ನಮ್ಗೆ, ತುಂಬಾ ಬಾಡಿ ಎಲ್ಲ ಹೆವಿ ಫೀಲ್ ಆಗ್ತಿತ್ತು, ಆ ಥರ ಏನಿಲ್ಲ ಈಗ ನಮ್ಗೆ ಅನ್ನೋ ಥರ ಅವ್ರು ಹೇಳ್ಕೊಂಡ್ರು.
ಮಾಡಲಿಕ್ಕೆ ಬೇಕಾಗ್ತಕ್ಕಂಥ ಆಸನಗಳನ್ನ ನಾವು ಇಲ್ಲಿ ಪ್ರತಿನಿತ್ಯ ಬಂದು ಅವರ ಒಂದು ಸಮಯವನ್ನ ನೋಡಿಕೊಂಡು ನಾವು ಅವ್ರ ಜೊತೆನಲ್ಲಿ ಜೋಡಿಸ್ಕೊಂಡು ನಾವು ಯೋಗಾಸನಗಳನ್ನ ಅಭ್ಯಾಸ ಮಾಡ್ತಾ ಇದ್ದೀವಿ.
ಯೋಗ ಶಿಕ್ಷಕ ಪಿ ರವಿಕುಮಾರ್, ಉತ್ತಮ ಆರೋಗ್ಯ ಸಂರಕ್ಷಣೆ ನಿಟ್ಟಿನಲ್ಲಿ ಮಾವುತರ ಕುಟುಂಬದವರಿಗೆ ವಿವಿಧ ಆಸನಗಳ ಬಗ್ಗೆ ತರಬೇತಿ ನೀಡಲಾಗುತ್ತಿದೆ ಎಂದು ಹೇಳಿದರು.
ಇವಾಗ ಎಲ್ಲರೂ ಕೂಡ ತುಂಬಾ ಉತ್ಸಾಹದಿಂದ ಬಂದು ಅವ್ರವ್ರಿಗೆ ಯಾವ್ಯಾವ ತರ ಸಮಸ್ಯೆಗಳಿದೆ, ಆ ಸಮಸ್ಯೆಗಳಿಗೆ ಬೇಕಾಗ್ತಕ್ಕಂಥ ಆಸನಗಳನ್ನ ಹೇಳ್ಕೊಡಿ ಅಂತ ನಮ್ಮ ಕುಟುಂಬದವ್ರ ತರ ಅವರು ನಮ್ಮ ಜೊತೆನಲ್ಲಿ ಫೀಲ್ ಮಾಡ್ಕೊಂಡು ಅವರು ಕಲ್ತ್ಕೊಂಡು ಹೋಗ್ತಾ ಇದ್ದಾರೆ.